metro ಪ್ರಯಾಣಿಕರಿಗೆ bmrcl good news ಅನ್ನ ನೀಡಿದೆ. ಆಗಸ್ಟ್‌ನಲ್ಲಿ 4ನೇ ರೈಲು ಬೆಂಗಳೂರಿಗೆ ಆಗಮನ ಆಗ್ತಾ ಇದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನ ನಮ್ಮ ಮೆಟ್ರೋದಲ್ಲಿ ಪ್ರತಿನಿತ್ಯ ಲಕ್ಷಾಂತರ ಮಂದಿ ಪ್ರಯಾಣಿಸುತ್ತಾರೆ. ನಗರದಲ್ಲಿ ಹೆಚ್ಚು ಓಡಾಡಲು ಕಾರುಗಳು, ಬಸ್ಸುಗಳು ಹಾಗೂ ಬೈಕುಗಳಿಗಿಂತ ಹೆಚ್ಚಾಗಿ metro ಮೇಲೆ ಅವಲಂಬಿತರಾಗಿರ್ತಾರೆ. ಈಗ bmrcl metro ಪ್ರಯಾಣಿಕರಿಗೆ ಒಂದು ಗುಡ್ ನ್ಯೂಸ್ ಅನ್ನ ನೀಡಿದೆ. ಹೌದು, ಬಹುದಿನಗಳಿಂದ ಎಲೆಕ್ಟ್ರಾನಿಕ್ ಸಿಟಿಗೆ metro ಬೇಕು ಅಂತ ಪ್ರಯಾಣಿಕರು ಬಹು ನಿರೀಕ್ಷೆಯನ್ನು ಇಟ್ಟಿದ್ರು ಹಾಗೂ ಬೇಡಿಕೆಯನ್ನು ಕೂಡ ಇಟ್ಟಿದ್ರು. ಹಾಗಾಗಿ ಕೊನೆಗೂ namma metro ಹಳದಿ ಮಾರ್ಗಕ್ಕೆ ಮುಹೂರ್ತ ಕೂಡಿ ಬಂದಿದೆ. ಎಲೆಕ್ಟ್ರಾನಿಕ್ ಸಿಟಿಗೆ ಮೆಟ್ರೋದಲ್ಲಿ ಹೋಗುವ ದಿನಕ್ಕಾಗಿ ಕಾಯ್ತಿದ್ದಂತಹ ಲಕ್ಷಾಂತರ ಜನರಿಗೆ bmrcl ಸಿಹಿ ಸುದ್ದಿಯನ್ನು ನೀಡಿದೆ. ನಮ್ಮ ಮೆಟ್ರೋದ ಹಳದಿ ಮಾರ್ಗಕ್ಕೆ 4ನೇ ರೈಲು ಆಗಸ್ಟ್ ಪ್ರಾರಂಭದಲ್ಲಿ ಬೆಂಗಳೂರಿಗೆ ಆಗಮಿಸುವ ನಿರೀಕ್ಷೆಯಲ್ಲಿದ್ದು, ಆದಷ್ಟು ಬೇಗ ಪ್ರಯಾಣಿಕರು ಎಲೆಕ್ಟ್ರಾನಿಕ್ ಸಿಟಿಗೆ ಮೆಟ್ರೋದಲ್ಲಿ ಓಡಾಡುವಂತಹ ಕನಸು ಸದ್ಯದಲ್ಲಿ ನನಸಾಗತ್ತೆ. ಹಾಗಾದ್ರೆ ಇಷ್ಟು ದಿನ ಹಳದಿ ಮಾರ್ಗ ವಿಳಂಬ ಆಗಿದ್ದು ಯಾಕೆ? ಈ ರೈಲುಗಳು ಎಲ್ಲಿಂದ ತಯಾರಾಗ್ತಿದೆ? ಈ ಮಾರ್ಗದಲ್ಲಿ ಎಷ್ಟು ರೈಲುಗಳು ಓಡಾಡಲಿವೆ? ಯಾವಾಗಿಂದ ಸಂಚಾರ ಆರಂಭ ಆಗುತ್ತೆ? ಇಲ್ಲಿದೆ ಕಂಪ್ಲೀಟ್ ಮಾಹಿತಿ. ಕಳೆದ 4-5 ವರ್ಷಗಳಿಂದ ಹಳದಿ ಮಾರ್ಗದ ಕಾಮಗಾರಿ ನಡೆಯುತ್ತಲೇ ಇದೆ. ಆದರೆ ಕಾರ್ಯಾರಂಭ ಮಾತ್ರ ಆಗ್ತಿರ್ಲಿಲ್ಲ. ಈಗಾಗಲೇ 3 ರೈಲುಗಳು ರೆಡಿ ಇದ್ದರೂ ಕೂಡ ಟೆಸ್ಟಿಂಗ್ ಆಗಿರಲಿಲ್ಲ. bmrcl ತಾಂತ್ರಿಕ ಕಾರಣಗಳನ್ನು ನೀಡಿ ಡಿಲೇ ಮಾಡ್ತಾ ಬಂದಿತ್ತು. ಆಗಸ್ಟ್ ಆರಂಭದ ವಾರದಲ್ಲೇ 4ನೇ ರೈಲು ಬೆಂಗಳೂರಿಗೆ ಬಂದು ಸೇರಲಿದೆ. ಸೆಪ್ಟೆಂಬರ್ನಿಂದ ಪ್ರತಿ ತಿಂಗಳು 2 ಹೊಸ ರೈಲುಗಳು ಬೆಂಗಳೂರಿಗೆ ಪೂರೈಕೆಯಾಗಲಿದೆ. ಅನಂತರ ಮತ್ತೊಂದು ಹಂತದಲ್ಲಿ ಟೆಸ್ಟಿಂಗ್ ಕಾರ್ಯ ನಡೆಯಲಿದ್ದು, ನಂತರ ಸಂಚಾರ ಆರಂಭವಾಗುತ್ತೆ. ಇಷ್ಟು ದಿನ ರೈಲುಗಳ ಕೊರತೆಯಿಂದಾಗಿ ಹಳದಿ ಮಾರ್ಗ ಸಂಚಾರ ಕುಂಠಿತಗೊಂಡಿತ್ತು. ಈಗ ರೈಲುಗಳ ಪೂರೈಕೆ ಆಗ್ತಿದೆ. ಆದಷ್ಟು ಬೇಗ ಹಳದಿ ಮಾರ್ಗದಲ್ಲಿ metro ಓಡಾಡುವಂತಹ ಸಾಧ್ಯತೆ ಇದೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.